ಹಾಯ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಪೂಜೆ ಮುಗಿಸಿ ಆಮ್ಯಾಗ ವಿಡಿಯೋ ಮಾಡಲಿಲ್ಲ. ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮ್ಯಾಗ ಹನ್ನೊಂದು ಹನ್ನೆರಡು ಗಂಟೆ ಆಗಿತ್ತು. ಇವಾಗ ಗೌಳ್ಯಾ ಬಂದಿಲ್ಲ ಅಂತೇಳಿ ಹಾಲು ಕಾಯಕಿಟ್ಟಿದ್ನಿ. ಹಂಗೆ ಕಿಚ್ಚೈತ್ಲ ಅಂತೇಳಿ ಒಂದು ತೆನಿ ಸುಟ್ಕೊಂಡು ತಿನ್ಬೇಕಂತೇಳಿ ತಿನ್ಕೋತ ಸೌಂತಿ ಬೀಜ ಹಾಕಿನೆಲ್ಲ ನಿನ್ನೆ, ಅಲ್ಲೆಲ್ಲ ಮತ್ತು ಬೆಂಡಿ ಬೀಜ ಹಾಕೋದಿತ್ತು ಅಪ್ಪಾರಿ ಅನ್ನೋಷ್ಟರಲ್ಲಿ ಹೋದೆ ನಾನು. ಹೋಗೋಷ್ಟರಲ್ಲಿ ನಮ್ಮ ಯಜಮಾನ್ರು ಹಾಕತ್ತಿದ್ರು. ಇವಾಗ ಅಷ್ಟು ಹಾಕಿದೆ. ಆ ಕಡೆ ಫುಲ್ ಮಳೆ ಇಳಿದ್ಬಿಡ್ತು, ಜೋರು ಸೌಂಡು ವರ್ರಂತ. ಆ ಕಡೆಲ್ಲ ಕಬ್ಬು ಐತಲ್ಲ, ಫುಲ್ ಸೌಂಡ್ ಆಗಾಕತ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಗುಂಡಿ ಒದ್ರಾಕ ಬಂದೇಳ. ಅಲ್ಲೆಲ್ಲ ಬಟ್ಟೆ ಎಲ್ಲ ಹಾಕಿದ್ನೆಲ್ಲ, ಹಾಗಾಗಿ ತೊಕ್ಕೋಬೇಕಂಥೇಳಿ ಸಿಕ್ಕಾಪಟ್ಟೆ ಓಡಾಕತ್ಬಿಟ್ಟಳು ಈಗ ಮಳೆ ಸೌಂಡ್ ಕೇಳೇನ. ಅವನ್ನೆಲ್ಲ ಒಯ್ದು ಆಕಿ ಕೈಯಾಗ ಕೊಟ್ಟ ನಾನು ಅರ್ಬಿ ಎಲ್ಲ ತಕೊಂಡು ಹೋಗ್ಬೇಕಂಥೇಳಿ ಪಾಕೆಟ್ ಆಕಿ ಕೈಯಾಗ ಕೊಟ್ಟು ಕಳ್ಸೀನಿ. ಆಕಿ ತೊಗೊಂಡ ಮನೆ ಕಡೆ ಹೋದ್ಲು. ಅಲ್ಲೇ ಗೇಟಿಗೆ ಹಾಕಿದ್ದೆಲ್ಲ ಅರ್ಬಿ ಎಲ್ಲ ತಕ್ಕೊಂಡು ಹೋದೆ ನಾನು. ಯಾಕೆ ಓಡಾತೀನಪ್ಪ ಅಂದ್ರೆ ಕನ್ಕಿ ಹಾಕಿದ್ನೆಲ್ಲ ತೊಯ್ತೈತೆ ಅಂಥೇಳಿ ಆರಾಕಿದ್ದ ಮೇವು ಕೊರಿಲಕ್ಕೆ ಬೇಕಲ್ಲ ಅದನ್ನ ತೊಗೊಂಡು ಬಂದೆ. ಅಷ್ಟ್ರಾಗ ದನಗಳು ನೋಡೋಷ್ಟರಲ್ಲಿ ಎಮ್ಮೆ ಹೆಂಡಿ ಹಾಕಿತ್ತು. ಅದನ್ನ ಸರಿಸ್ಬೇಕಂತೇಳಿ ತುಂಬೇನು ಒಗಿಲಿಲ್ಲ, ಅಲ್ಲೇ ದಂಡಿಗೆ ಸರಿಸ್ಬೇಕಂತ ಸರ್ಸಾಕತ್ತೀನಿ. ಒಬ್ಬರು ತುಂಬ ಜನ ಕಮೆಂಟ್ ಮಾಡಿದ್ರು ನನಗೆ, ಏನಕ್ಕ ನೀ ಹೆಂಡಿ ಎಲ್ಲ ತೆಗಿತಿ ಅಂತ. ವಿಚಿತ್ರ ಅನ್ಸುತ್ತೆ ನನಗೆ. ನಾವು ರೈತರ ಮನೆಯವರಾಗಿ ಹೆಂಡಿ ಕಸ ಮಾಡ್ಲಿಕ್ಕಂದ್ರೆ ಇನ್ನೇನೈತ್ರಿ ಜೀವನದಾಗ. ಅದನ್ನು ಮಾಡಿದ್ರೆ ದೇವ್ರ ಸೇವೆ ಮಾಡ್ದಂಗೆ ಪುಣ್ಯ ಬರ್ತೈತೆ ಅಂತಾರೆ. ನಾವು ಮಾಡೇ ಮಾಡ್ತೀವಿ. ಅಷ್ಟೊತ್ತಿಗೆನ ಸಿಕ್ಕಾಪಟ್ಟೆ ಮಳೆ ಜೋರು ಬತ್ತ. ಹೆಂಗೈತೆ ನೋಡ್ರಿ, ಒಟ್ಟು ಗಿಚ್ಚೈತಿ.
ಮಳೆ ಬಂತಣ್ಣ ಮದಗದ ಕೆರೆಗೆ, ಅಂಗೈಯಗಲ ಮೋಡ ನಾಳೆ ಭೂಮಿ ತೂಕದ ಗಾಳಿ ಬೀಸಿ, ಅಂಗೈಯಗಲ ಮೋಡ ನಾಳೆ ಭೂಮಿ ತೂಕದ ಗಾಳಿ.
ನೋಡಿದ್ರಲ್ಲ ಎಷ್ಟು ಜೋರು ಐತಿ ಫುಲ್ ಸಿಕ್ಕಾಪಟ್ಟೆ ಅಂದ್ರೆ ಎಲ್ಲ ರೋಡ್ ಮ್ಯಾಗಿನು ಎಲ್ಲ ಕಡೆ ನೀರು ಹರ್ಕೊಂಡು ಹರ್ಕೊಂಡು ಬರಾತಿತ್ತ. ಅಷ್ಟು ಜೋರು ಮಳೆ ಆತ. ನಿನ್ನೆ ರಾತ್ರಿನೂ ಆಗೈತಿ, ಬೆಳಿಗ್ಗೆನೂ ಚಾಲೂ ಇತ್ತು. ಇವಾಗೂ ನೋಡ್ಬೋದು ಆ ಕಡೆ ಎಲ್ಲ ಫುಲ್ ನೀರು ನಿಂತಾವ. ಆಮ್ಯಾಗ ಮಳೆ ನಿಂದ್ರ ನಾನು ಮನ್ಯಾಗ ಹೋದ್ನಿ. ಎರಡು ಗಂಟೆ ಆಗಾಕ ಬಂದಿತ್ತು. ಅಷ್ಟೊತ್ತಿಗೆ ಬಿಸಿಲಂತೂ ಮಸ್ತ್ ತೆಗೆದ್ಬಿಟ್ಟಿತ್ತು, ಮಸ್ತ್ ಕಾಣತಿತ್ತು ಎಲ್ಲ ಥರ ವ್ಯೂ ಎಲ್ಲ. ಅಂದ್ರೆ ಮಳೆ ಬಿದ್ದ ಕೂಡ್ಲೇನ ಈ ಥರ ಬಿಸಿಲು ತೆಗೀತಂದ್ರೆ ಒಂಥರ ಮಸ್ತ್ ಅನಿಸ್ತೈತಿ, ಏನೋ ಒಂಥರ. ಹಂಗೆ ಹತ್ಕೊಂಡು ಕೂತ್ರೆ ಮಳೆ ಒಟ್ಟು ಏನಾಗಂಗಿಲ್ಲ. ಆಮ್ಯಾಗ ಒಂದು ಸ್ವಲ್ಪ ಕೂತು ಆಮ್ಯಾಗ ದನಗಳಿಗೆಲ್ಲ ನೀರು ಕುಡಿಸ್ಬೇಕಲ್ಲ, ಹಾಗಾಗಿ ಎರಡು ಗಂಟೆ ಆಗಿತ್ತು ಟೈಮು, ಹೊರಗೆ ಬಂದೆ. ವಿಡಿಯೋ ಇಷ್ಟ ಆತಂದ್ರೆ ಆದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you so much.